ಇನ್ನು ಕನ್ನಡದ ಅದ್ಭುತವಾದಂಥ ನಾಯಕಿ ನಟಿ ಅಂತಲೇ ಕೂಡ ಅನಿಸ್ಕೊಂಡಿರುವಂಥ ಅತಿ ದೊಡ್ಡ ನಾಯಕಿಯಾಗಿರುವಂಥ ಇದೀಗ ಹಿರಿಯ ಕಲಾವಿದೆಯೂ ಕೂಡ ಆಗಿದ್ದರು. ಅವರು ಇದೀಗ ವಿಧಿವಶರಾಗಿದ್ದಾರೆ. ಇನ್ನು ಇವರ ಪತಿಯು ಸಹ 8 ವರ್ಷಗಳ ಹಿಂದೆಯೇ ಸಹ ತೀರಿ ಹೋಗಿದ್ದರು. ಇದರಿಂದಲೂ ಕೂಡ ಸಾಕಷ್ಟು ನೊಂದಿದ್ರು ಅಂತ ಹೇಳ್ಬೋದು. ಇನ್ನು ಇಬ್ಬರು ಸಹ ರಂಗಭೂಮಿ ಕಲಾವಿದರಾಗಿ ಸಿನಿಮಾ ರಂಗದಲ್ಲಿ ಒಳ್ಳೆ ಹೆಸರು ಮಾಡಿದಂಥವ್ರು ಅಂತಲೇ ಹೇಳ್ಬೋದು. ಇನ್ನು ಈ ನಾಯಕಿ ನಟಿ ಸಹ ಸುಮಾರು 150ಕ್ಕೂ ಅಧಿಕ ಸಿನಿಮಾ ಕೂಡ ಮಾಡಿದ್ದಾರೆ. ಇನ್ನು ಇವರು ಬೇರೆ ಯಾರಲ್ಲ, ಸರ್ವಮಂಗಳ ಅವರು. ಇನ್ನು ಕುಣಿಗಲ್ ನಾಗಭೂಷಣ್ ಅವರು ಕೂಡ ನಿಮಗೆ ಗೊತ್ತು, ತುಂಬಾ ಹಾಸ್ಯ ಪಾತ್ರಗಳಲ್ಲೇ ಗುರುಸ್ಕೊಂಡು ಸಾಕಷ್ಟು ಹೆಸರು ಮಾಡಿದಂಥ ಕುಣಿಗಲ್ ನಾಗಭೂಷಣ್ ಅವರ ಧರ್ಮಪತ್ನಿಯೇ ನಮ್ಮ ಸರ್ವಮಂಗಳ ಅವರು. ಇನ್ನು ಕುಣಿಗಲ್ ನಾಗಭೂಷಣ್ ಅವರು ಕೂಡ 2016ರಲ್ಲಿ ತೀರಿ ಹೋಗ್ತಾರೆ. ಇನ್ನಿಂದ ಆದ ನಂತರ ಸರ್ವಮಂಗಳ ಮತ್ತು ಕುಣಿಗಲ್ ನಾಗಭೂಷಣ್ ಅವರ ದಾಂಪತ್ಯ ಜೀವನ ತುಂಬಾ ಚೆನ್ನಾಗಿರುತ್ತೆ ಅಂತ ಕೂಡ ಹೇಳ್ಬೋದು. ಇನ್ನು ಇಬ್ಬರು ಪುತ್ರಿಯರು, ಇಬ್ಬರು ಪುತ್ರರು ಕೂಡ ಇದ್ದಾರೆ. ಇನ್ನು ಪತಿ ಮತ್ತು ಪತ್ನಿ ತುಂಬಾ ಹೊಂದಾಣಿಕೆಯಲ್ಲಿ ಹೋಗ್ತಿದ್ರು. ಅದೇ ಪತಿಯನ್ನು ಕಳೆದುಕೊಂಡ ನಂತರ ಸಾಕಷ್ಟು ಜೀವನದಲ್ಲಿ ಬೇಸರದಲ್ಲಿದ್ದರು ಅಂತ ಹೇಳ್ಬೋದು. ಸೊ 78 ವರ್ಷ ವಯಸ್ಸಾಗಿದೆ ಅಂತ ಸರ್ವಮಂಗಳ ಅವರು ಇದೀಗ ಅದೇ ನೆನಪಿಸಿಕೊಂಡು ಪತಿಯನ್ನು ಇದು ಇವತ್ತು ಕೊನೆಯ ಸೆಳೆದಿದ್ದಾರೆ. ಇನ್ನು ಇವತ್ತಿಗೂ ಸಹ ಇವರೊಂದು ಲೆಜೆಂಡ್ ಡೈಲಾಗ್ ಕೂಡ ಇದೆ. ಅದೇ ಚೆನ್ನಾಗಿ ಹೇಳಿದ್ರಿ ಅನ್ನೋ ಒಂದು ಡೈಲಾಗ್ ಇವತ್ತು.